ಎಲ್ಲರಿಗೂ ನಮಸ್ಕಾರ. JK Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯಿ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇವತ್ತಿನ ಅಂತರಾಳಕ್ಕೊಂದು ಆಲೋಚನೆಗೆ ತಮಗೆಲ್ಲರಿಗೂ ಸ್ವಾಗತ. ಪ್ರಯತ್ನಿಸದೆ ನಮ್ಮ ಸಾಮರ್ಥ್ಯದ ಅರಿವು ನಮಗಾಗುವುದೇ ಇಲ್ಲ. ಶಕ್ತಿ ವ್ಯಯವಾದಾಗಲೇ ಕೆಲಸವಾಗಬೇಕೆಂಬ ಮನಸ್ಥಿತಿಯಿಂದ ಹೊರಬಂದು ಶಕ್ತಿಯ ಸದ್ಬಳಕೆ ಮಾಡಿಕೊಳ್ಳೋಣ. ನಿರೀಕ್ಷಿತ ಫಲಿತಾಂಶ ಬರಲಿಲ್ಲವೆಂಬ ಮಾತ್ರಕ್ಕೆ ಪ್ರಯತ್ನಗಳಿಂದ ಹಿಂದಡಿ ಇಡುವುದು ಸಲ್ಲದ ನಡೆ. ನಿರಂತರ ಯತ್ನದಿಂದ ದೊರಕಿದ ಅನುಭವಗಳನ್ನು ಸಾಧನೆಗೆ ಮೆಟ್ಟಿಲ ಮೆಟ್ಟಿಲಾಗಿಸಿಕೊಳ್ಳಬೇಕು. ಯಾವುದೇ ಒಂದು ಕೆಲಸದಿಂದ ನಿರ್ಗಮಿಸಲು ಅನೇಕ ದಾರಿಗಳಿವೆ. ಬದುಕಲು ಇರುವುದು ಒಂದೇ ದಾರಿ, ಅದನ್ನೇ ಆತ್ಮವಿಶ್ವಾಸ ಅನ್ನುವುದು. ಧೈರ್ಯದಿಂದ ಸಾಗುತ್ತಿರೋಣ. ವಿಜಯವೆಂಬುದು ರಾತ್ರೋರಾತ್ರಿ ದಕ್ಕುವಂಥದ್ದಲ್ಲ. ಅದು ನಿರಂತರ ಕಲಿಕೆ, ಪಟ್ಟು ಬಿಡದ ಸಾಧನೆ, ಕಠಿಣ ದುಡಿಮೆ ಮತ್ತು ಸಹನೆ ಇವುಗಳೆಲ್ಲದರ ಫಲಿತಾಂಶ. ಸೋತಾಗ ಸಿಗುವ ಒಂದು ಸಾಂತ್ವನದ ನುಡಿ ಗೆದ್ದಾಗ ಸಿಗುವ ಸಾವಿರ ಹೊಗಳಿಕೆಗಿಂತ ಶ್ರೇಷ್ಠ. ಅದಕ್ಕಾಗಿ ಸೋತವರಿಗೆ ನಾವು ಸಮಾಧಾನ ಹೇಳೋಣ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.